ದೇಶಕ್ಕಾಗಿ ಅಂದರೆ ಕಾರ್ಗಿಲ್ ಯುದ್ಧದಲ್ಲಿ ತನ್ನ ಎರಡೂ ಕೈಗಳನ್ನು ಕಳೆದುಕೊಂಡಂತಹ ಯೋಧನೊಬ್ಬನಿಗೆ byrathi suresh ನೆರವಾಗಿದ್ದಾರೆ. ಯುದ್ಧದಲ್ಲಿ ಗಾಯಗೊಂಡು ನಿವೃತ್ತಿಯಾಗಿದ್ದಿದ್ದು ಯೋಧ. ಆ ಯೋಧನ ಕಷ್ಟಕ್ಕಿದೀಗ ಸ್ಪಂದಿಸಿದ್ದಾರೆ byrathi suresh ಅವರು. ಬಾಗಲಕೋಟೆಯಿಂದ ಸಚಿವ byrathi suresh ಅವರ ಭೇಟಿಗೆ ಬಂದಿದ್ದು ಯೋಧ. ಯೋಧ ರಂಗಪ್ಪ ಹುಲಿಯಪ್ಪ ಆಲೂರ ಇವರ ಸಮಸ್ಯೆಯನ್ನು ಬೈರತಿ ಮೊದಲು ಕೇಳಿಸ್ಕೊಳ್ತಾರೆ. ಏನಪ್ಪ ನಿಮ್ಮ ಸಮಸ್ಯೆ, ಏನಕ್ಕೆ ಬಂದಿದ್ದೀರಾ ಇಲ್ಲಿವರೆಗೂ ಅಂತ. ನೋಡಿ ಸ್ವಾಮಿ, ನಾನು ಸೈನ್ಯದಲ್ಲಿ ಗಾಯಗೊಂಡು ನಿವೃತ್ತಿಯಾಗಿದ್ದೀನಿ, ರಂಗಪ್ಪ ಹುಲಿಯಪ್ಪ ಅಂತ ನನ್ನ ಹೆಸರು. ಯೋಧರ ಕೋಟಾದಲ್ಲಿ ಸರ್ಕಾರದಿಂದ ನಿವೇಶನ ಹಂಚಿಕೆ ಆಗಿತ್ತು. ಆದರೆ ಹಂಚಿಕೆ ಆಗಿರುವಂಥ ಸೈಟ್ ಕೊಡೋದಕ್ಕೂ ಕೂಡ ಸಾಕಷ್ಟು ಅಧಿಕಾರಿಗಳು ಆಟವಾಡಿಸ್ತಾ ಇದ್ದಾರೆ ನನಗೆ. ತಕ್ಷಣವೇ ಅವಾಗ ಏನು ಮಾಡ್ತಾರೆ, ಈ ಥರ ದೂರು ಬಂದ ತಕ್ಷಣವೇ AC ಕರೆ ಮಾಡ್ತಾರೆ byrathi suresh ಅವರು. ನೋಡಪ್ಪ, ಇದೇನೋ ಅವ್ರು ಹೇಳ್ತಾ ಇದ್ದಾರೆ ಸಮಸ್ಯೆ ಅಂತೇಳಿ, ಇದನ್ನು ನೀನು ಬಗೆಹರಿಸ್ಬೇಕು ಮೊದಲು ಸೂಚನೆ ಕೊಡ್ತಾರೆ ಅವ್ರಿಗೆ. ಸಚಿವ byrathi suresh ಸಹಾಯದಿಂದ ಯೋಧರೊಬ್ಬರು ನಿಟ್ಟುಸಿರು ಬಿಟ್ಟಿದ್ದಾರೆ.
ಎಲ್ಲೋ ಆ ಕಾರ್ಗಿಲ್ ಯುದ್ಧದಾಗ ಎರಡು ಕೈ ಹಲೋ, ಏ ಬಾಗಲಕೋಟೆ ಕಮಿಷನರ್ ಏನ್ರಿ? ಏ ನೋಡಪ್ಪ, ಇಂಪಾರ್ಟೆಂಟು. ಇದರಲ್ಲಿ ಏನು ಈ ಕಾರ್ಗಿಲ್ ಯುದ್ಧದಲ್ಲಿ ಕೈ ಕಳ್ಕೊಂಡು ಫೈಟರು, ಎರಡು ಕೈ ಇಲ್ಲ. ಅವ್ರಿಗೆ ಸೈಟ್ ಕೊಟ್ಟೈತೆ ಸರ್ಕಾರದಿಂದ 60-40. ಆ ಮುಂದ್ಗಡೆ ಒಂದು 5 ಅಡಿನೋ 7 ಅಡಿನೋ ಒಂದು ಮುಂದಕ್ಕೆ ಹಾಕೊಂಡವ್ರೆ. ಅದನ್ನ ಕಾಂಪೌಂಡ್ ಹಾಕೊಂಬಾಡ ಅಂತಿರತ್ತೆ. ಏನು ಹೊಸ್ದಾಗಿರೋದೆಲ್ಲ ನೀನೇ ನಿಂತ್ಕೊಂಡು ಕಾಂಪೌಂಡ್ ಹಾಕ್ಸ್ಕೊಡ್ಬೇಕದ್ನ. 16 ಎಕರೆ ಹೊಡ್ಕೊಂಡು ಹೋಗೋರವ್ರೆ ಕಂಡಿಲ್ಲೋ. ಆ ಕಾರ್ಗಿಲ್ ಯುದ್ಧದಾಗ ಎರಡು ಕೈ ಕಳ್ಕೊಂಡವನೇ ಆತ್ನು. 28 ಆಪರೇಷನ್ ಆಗೈತೆ, ಯಾರು ತೊಂದರೆ ಕೊಡ್ಬಾರ್ದು, ಕಾಂಪೌಂಡ್ ಹಾಕತ್ತಾನ ಅದನ್ನು. 5 ಅಡಿ ಒಳಗಡೆ ಏನ್ ಬಂದ್ಬಿಡ್ತದೆ ಸರ್ಕಾರಕ್ಕೆ? ಕಾಂಪೌಂಡ್ ಹಾಕೊಂಡು ಕೊಡಿ, ಕಾಂಪೌಂಡ್ ಹಾಕಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅವ್ರಿಗೆ. ಸರ್ಕಾರ ಕೊಟ್ಟಿರೋದು 46K ಅದು. ಅವ್ರಿಗೇನ್ ಬರ್ತಾರೆ ಅವ್ರು, ಎರಡು ಕೈ ಇಲ್ಲ ಆತನ್ಗೆ, ಯಾರು ತೊಂದರೆ ಕೊಡಕ್ ಹೋಗ್ಬಾರ್ದು. ಇವತ್ತಿಂದಲೇ ಕಾಂಪೌಂಡ್ ಹಾಕತ್ತಾರ ಅವರು. ಅವ್ನು ಯಾವನ ಯೂಸ್ಲೆಸ್ ಫಲ ಹೋಗಿ ನಿಮ್ಮ ಆಫೀಸಿಂದ ತೊಂದರೆ ಕೊಡ್ತಾನಂತೆ. ಓಕೆ, ಯಾವಾಗ ಬಂದೆ ನೀನು? ಹಾಂ ಆಯ್ತು, ಅಲ್ಲಿ ಹೇಳ್ಬಿಡಲ್ಲಿ ನಿಮ್ಮ ಆಫೀಸಲ್ಲಿ ಭೇಟಿ ಆಗೋದೇನು ಬೇಡ, ನಿಮ್ಮ ಕಾಂಪೌಂಡ್ ಹಾಕೊಳ್ಳಿ. ಹಲೋ, ಏ ಬಾಗಲಕೋಟೆ ಕಮಿಷನರ್ ಏನ್ರಿ? ಏ ನೋಡಪ್ಪ, ಇಂಪಾರ್ಟೆಂಟು. ಇದರಲ್ಲಿ ಏನು ಈ ಕಾರ್ಗಿಲ್ ಯುದ್ಧದಲ್ಲಿ ಕೈ ಕಳ್ಕೊಂಡು ಫೈಟರು, ಎರಡು ಕೈ ಇಲ್ಲ. ಅವ್ರಿಗೆ ಸೈಟ್ ಕೊಟ್ಟೈತೆ ಸರ್ಕಾರದಿಂದ 60-40. ಆ ಮುಂದ್ಗಡೆ ಒಂದು 5 ಅಡಿ.